ಆಗ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ. ಇದೊಂದು ಆಘಾತಕಾರಿಯಾದ ಬೆಳವಣಿಗೆ. ಪ್ರಪಂಚದಲ್ಲಿ ಎಲ್ಲೇ ವಿನಾಕಾರಣ ನರಮೇಧ ಆದರೆ ಅದನ್ನು ನೋಡಿ ಸುಮ್ಮನಿರೋದಕ್ಕಾಗೋದಿಲ್ಲ ಭಾರತೀಯನಾದ ನನಗೆ. ಈ ನಿಟ್ಟಿನಲ್ಲಿ ಭಾರತೀಯರೆಲ್ಲರೂ ಸಂಘಟಿತರಾಗಿ ಕೇವಲ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ನರಮೇಧವನ್ನ ನಾವು ವಿರೋಧಿಸ್ತಾ ಇರೋದು ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಇಂತಹ ದುಷ್ಕೃತ್ಯಗಳು, ಅಮಾನವೀಯವಾದ ಕೃತ್ಯಗಳು ಎಲ್ಲೂ ಕೂಡ ನಡೀಬಾರದು ಅನ್ನುವಂತಹ ಒಂದು ವಿಶೇಷವಾದ ಆತ್ಮಪೂರ್ವಕ ಸಂದೇಶ ಜಗತ್ತಿನಲ್ಲಿ ಪ್ರತಿಧ್ವನಿಸಬೇಕು ಅಂತಕ್ಕಂಥದ್ದೇ ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ. ಭಾರತ ದೇಶ ಇಂದು ಇಡೀ ಪ್ರಪಂಚಕ್ಕೆ ಹಿರಿಯಣ್ಣನಾಗಿ ಶಾಂತಿ, ಸುಖ, ಸಮಾಧಾನವನ್ನ ನೀಡ್ತಾ ಇದೆ. ಒಂದೆರಡು ವಿಷಯ ಗಮನಿಸಿ. ಯಾವ ಪಾಕಿಸ್ತಾನ ನಮ್ಮಿಂದ ಬೇರ್ಪಾಟಾಯಿತೋ, ಯಾವ ಬಾಂಗ್ಲಾದೇಶದ ಉದಯಕ್ಕೆ ಭಾರತವೇ ಕಾರಣವಾಯಿತೋ, ಭಾರತದ ಭೌಗೋಳಿಕ ಪ್ರದೇಶವನ್ನ ಅವ್ರು ತೆಗೆದುಕೊಂಡ್ರೆ ಹೊರತು ಭಾರತೀಯ ಸಂಸ್ಕೃತಿಯನ್ನು ಕಿಂಚಿತ್ತೂ ತೆಗೆದುಕೊಳ್ಳಿಲ್ಲ. ವಿಶೇಷವಾಗಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಗೆ ಮಾನವೀಯತೆ ಮತ್ತು ಕೃತಜ್ಞತೆ ಅಂತಕ್ಕಂಥದ್ದು ಅವರ ಡಿಕ್ಷನರಿನಲ್ಲೇ ಇಲ್ಲ. ಉಪಕಾರ ಪಡೆದು ಅವರು ಅಪಕಾರ ಮಾಡೋದ್ರಲ್ಲಿ ಸಿದ್ಧಹಸ್ತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ದೇಶದ ಸ್ವರೂಪವನ್ನು ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದು ಭಾರತ. ಪಾಕಿಸ್ತಾನದಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ? ಕತ್ತೆಗಳನ್ನು ಮಾರಿ ಜೀವನ ಮಾಡ್ತಾ ಇದ್ದಾರೆ, ಜನ ಬೀದಿ ಪಾಲಾಗಿದ್ದಾರೆ. ಕೋವಿಡ್ ಅಂತಹ ಸಂದರ್ಭದಲ್ಲಿ ಭಾರತ ರಾಷ್ಟ್ರ ಹತ್ತಾರು ರಾಷ್ಟ್ರಗಳಿಗೆ ಲಸಿಕೆಯನ್ನು ಕೊಟ್ಟು ಅವರನ್ನು ಉಳಿಸುವಂತಹ ಮಾನವೀಯತೆಯನ್ನು ಮೆರೀತು. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಂಗ್ಲಾದೇಶಿಯರು ಇಸ್ಕಾನ್ಗೆ ಸಂಬಂಧಪಟ್ಟಂತಹ ಪೂಜ್ಯ ಗುರುಗಳನ್ನ ಬಂಧನದಲ್ಲಿಟ್ಟಿದ್ದಾರೆ. ದೇವರ ಹೆಸರಿನಲ್ಲಿ ಬದುಕುವ ವ್ಯಕ್ತಿಗೆ ಅನ್ನ ಆಹಾರ ಇಲ್ಲದೆ ಆತನನ್ನು ನರಳುವಂತೆ ಮಾಡಿದ್ದಾರೆ. ಇದು ಆ ದೇಶಕ್ಕೆ ಶೋಭೆಯಲ್ಲ. ಭಾರತ ತನ್ನ ಸುಗಂಧವನ್ನ, ಪರಿಮಳವನ್ನ, ಸಂಸ್ಕೃತಿಯನ್ನ ಹೊರಗಡೆ ಕೊಟ್ಟಿದೆ. ಆದರೆ ಪಾಕಿಸ್ತಾನ ಏನ್ ಕೊಟ್ಟಿದೆ? ಭಯೋತ್ಪಾದಕ ದೇಶ ಅಂತ ಇವತ್ತು ಪ್ರಪಂಚದಲ್ಲೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ತನ್ನ ಮೂಲ ಜನರಿಗೆ ಎರಡು ತುತ್ತು ಅನ್ನ ಹಾಕದೆ ಹತ್ತಾರು ದೇಶಗಳಲ್ಲಿ ನುಸುಳುವಂತೆ ಅವರ ಮೇಲೆ ಅನಿವಾರ್ಯ ಒತ್ತಡ ತರ್ತಾ ಇದೆ. ಭಾರತದಲ್ಲೂ ಬಾಂಗ್ಲಾದೇಶದ ಪ್ರಜೆಗಳು ನುಸುಳಿ ಬಂದಿರೋದು ನಮಗೆ ಗೊತ್ತಿದೆ.
ಈ ನಿಟ್ಟಿನಲ್ಲಿ ದಯವಿಟ್ಟು ಈ ಎರಡೂ ರಾಷ್ಟ್ರಗಳು, ಇದು ಪ್ರಪಂಚವೇ ಹೇಳ್ತಾ ಇರೋ ಮಾತು, ಕೃತಜ್ಞತೆ, ಮಾಡಿದ ಉಪಕಾರವನ್ನ ಮರಿಬಾರದು ಮತ್ತು ಮಾನವೀಯತೆ, ಮನುಷ್ಯನಾಗಿ ಬದುಕುವಂತಹ ಜೀವನವನ್ನು ಇನ್ನಾದರೂ ಈ ದೇಶಗಳು ಸ್ವಲ್ಪ ರೂಢಿಸ್ಕೊಳ್ಳಿ. ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಬಂದು ಭಾರತದಷ್ಟೇ ಸಮಯ ಆಯಿತು. 1971ರಲ್ಲಿ ಬಾಂಗ್ಲಾದೇಶದ ಉದಯವಾಯಿತು. ಇದರ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಈ ಪ್ರತಿಭಟನೆ ಪ್ರಪಂಚದಲ್ಲಿ ಶಾಂತಿ, ಸುಖ, ಸಮಾಧಾನವನ್ನ ಸರ್ವರೂ ಕೂಡ ಸಂತೋಷದಿಂದ ಬದುಕಬೇಕು ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಡೀತಾ ಇದೆ. ನಾವೆಲ್ಲರೂ ಕೂಡ ರಾಮಕೃಷ್ಣಾಶ್ರಮದ ಪ್ರತಿನಿಧಿಯಾದ ನಾನು ಕೂಡ ಈ ಒಂದು ಸಂಘಟನೆಯಲ್ಲಿ, ಈ ಒಂದು ವಿಚಾರದಲ್ಲಿ ಭಾಗವಹಿಸೋದಕ್ಕೆ ಕಾರಣ, ವಿಶ್ವಶಾಂತಿಯನ್ನು ಎತ್ತಿ ಹಿಡಿದಂತಹ ವಿವೇಕಾನಂದರ ಸಂದೇಶ ಇವತ್ತು ಪ್ರಪಂಚಕ್ಕೆ ಒಂದು ದೊಡ್ಡ ಶ್ರೀರಕ್ಷೆ ಆಗಬೇಕಾಗಿದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮಸ್ಕಾರ.
बोलो भारत माता की, बोलो भारत माता की.
ಸಾಲಾಗಿ ಮೂರ್ ಮೂರ್ ಜನ, ನಾಲ್ಕು ನಾಲ್ಕು ಜನ ಬರ್ರಿ. ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. बोलो भारत माता की.